Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಹೊನ್ನಾವರಕ್ಕೆ ಬಂದಿದ್ದೀವಿ, ಮದುವೆ ಇತ್ತು, ಹಾಗಾಗಿ ನಿನ್ನೆನೇ ಬಂದಿದ್ದೀವಿ. ನಿನ್ನೆ ಏನೂ ವಿಡಿಯೋಸ್ ಮಾಡ್ಲಿಕ್ಕೆ ಆಗಿರಲಿಲ್ಲ, ಹಾಗಾಗಿ ಮಾಡಲಿಲ್ಲ.
ಬರಲ್ಲ, ಬರಲಿಲ್ಲ ಮತ್ತೆ ನಾನು.
ಟೈಮು 10:30 ಆಗಿದೆ. ರೋಡ್ ಗೊತ್ತಾಗದೆ ಇಲ್ಲೇ ನಿಂತ್ಕೊಂಡಿದ್ದೀವಿ ಎಲ್ಲರೂ. ರೋಡ್ ಕನ್ಫ್ಯೂಸ್ ಆಗಿದೆ.
3 ದಿನ ಇದಾಗಿತ್ತು ಅಂತ ಹೇಳಿ.
ಅಲ್ಲಿ ಒಂದೇ ಟೇಬಲ್ ಆಗ್ತದೆ, ಅಲ್ಲೇ ಬಾ.
ಗಾಡಿ ಗಿಂಡಿ ಬರ್ತೀಯದೆ ಬಾಕಿ ಸಾಮಾನು ಕೊಡ್ತಾ ಇದ್ರು.
ಮನೆಗೆ ಕೂತ್ಕೊಂಡು
ಮಳೆ ಬಂದಿಲ್ಲ ಅಂತ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಶೆಕೆ, ಅದಕ್ಕೆ ನಾವು ಹೊರಗಡೆ ಬಂದು ಕುತ್ಕೊಂಡಿದ್ದೀವಿ. ಕಾಂಪೌಂಡ್ ಮೇಲೆ ಹತ್ತು ಕುತ್ಕೊಂಡಿದ್ದೀವಿ ಎಲ್ಲರೂ. ಇದು ವಾಟರ್ ಮಿಲನ್ ಮತ್ತು ಕಾಮ್ ಕಸ್ತೂರಿ, ಎಂತ ಜ್ಯೂಸ್ ಕೊಟ್ಟರು. ಅದು ಕುಡ್ಕೊಂಡು ಉಪ್ಪಿಟ್ಟು ತಿನ್ಕೊಂಡು ಬಂದಿಲ್ಲ ಹೊರಗೆ ಕೂತಿದ್ದೀವಿ. ಈಗ ಮದುವೆ ಹೋಗ್ಬೇಕು, ಒಳಗೆ ಸಿಕ್ಕಾಪಟ್ಟೆ ಶೆಕೆ, ಹಾಗಾಗಿ ಹೋಗಲಿಲ್ಲ.
ಬೀಳ್ತಾ ಬೀಳ್ತಾ ಗಾಡಿ
ರೀ ರೀ, ಮತ್ತೆ ಜ್ಯೂಸ್ ಕುಡಿಯಕತ್ತಾರೆ. ಈಶಾನಿಗಂತೂ ಸಿಕ್ಕಾಪಟ್ಟೆ ಶೆಕೆ ಆಗ್ತಾ ಉಂಟು, ಜ್ಯೂಸ್ ಕುಡಿಯೋದೇ ಕುಡಿಯೋದು ಮಾಡಕತ್ತಾನೆ. ಪಾಪು, ಏನು ಕುಡಿತಾ ಇದ್ದೆ? ಅಮ್ಮಂಗಿಲ್ಲ? ಇಲ್ಲ, ಕೊಡಲ್ಲ, ಅಮ್ಮಂಗೆ ಕೊಡಲ್ಲ. ಇವ್ರದೀಗ ನಾಲ್ಕನೇ ಲೋಟ ಜ್ಯೂಸ್ ಕುಡ್ದಿದ್ದು, ನಂದು ಮೂರನೇದು.
ಮದ್ವೆಗೆ ಬಂದಾಗಿಂದ ಬರೀ ಕುಡಿಯೋದು, ತಿನ್ನೋದು, ಉಪ್ಪಿಟ್ಟು ತಿನ್ನೋದು, ಚಹಾ ಕುಡಿಯೋದು, ಜ್ಯೂಸ್ ಕುಡಿಯೋದು ಆಗಿದೆ.
ಮೀನ್ ತಿನ್ನೋದು, ಚಿಕನ್ ತಿನ್ನೋದು.
ಮತ್ತೆ ಇಲ್ಲಿ ಶೆಕೆಗೆ ಎಲ್ಲ ತಿನ್ಲೇಬೇಕು.
ಎಡಿ ಅಮ್ಮ.
ಬೇಡ, ಸಾಕು ಅವನಿಗೆ, ಮತ್ತೆ ಕೊಡ್ಬೇಡ. ಓ ಮಗ.
ಅಮ್ಮ ಎಂತ ಹೇಳು ಹೇಳು.
ಹಾ.
ಬೆಳಗ್ಗೆ ಹೋಗ್ಬೇಕಂತೆ.
ಎಲ್ಲಿಗೆ? ಹಾ. ಹ್ಮ್. ಎಂತ?
ನೋಡ್ರಿ, ಬೆಳಗ್ಗೆ ಎದ್ದು ಹೋಗ್ಬೇಕಂತ ಅಮ್ಮನೇ ಹೇಳಿದ್ದು.
ಬೆಳಗ್ಗೆ ಎಲ್ಲ ಈಗ 3 ಗಂಟೆ ಹೋಗಿ.
ಲಯಂಗ ಲಯಂಗ ಡ್ರೆಸ್ ಕೊಡ್ತೆ.
ನೆಕ್ಸ್ಟ್ ಅದೇ ಹೋಗಿ.
ನಂಗೆ ರೆಡಿಮೇಡ್ ಸೀರೆ ಕೊಡ್ತೆ ಅಂದಿದ್ರಿ.
ಸಲ್ಲ.
ಯಾಕೆ?
ಇರೋದ ಹಂಗೆ.
ಫ್ರೆಂಡ್ಸ್, ಸಂಜೆ ಬೀಚಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ ಮುರುಡೇಶ್ವರಕ್ಕೆ. ಈ ಶೆಕೆಲಿ ನನಗೆ ಸಾರಿ ಹಾಕ್ಕೊಂಡಿರೋಕ್ಕಾಗ್ತಾ ಇಲ್ಲ, ಹೋಗಿ ಡ್ರೆಸ್ ಯಾರು ಚೇಂಜ್ ಮಾಡ್ಕೊಬೇಕಾಗ್ತಿತ್ತು.
ಅಮ್ಮ, ಹಿಡಿಯಮ್ಮ ಅಪ್ಪ.
ಜಸ್ಟ್ ಮದುವೆ ಮುಗಿಸ್ಕೊಂಡು ಬಂದ್ವಿ. ಇದೇ ಸುಧಾಕ್ ಅವ್ರ ಮನೆ, ನಮ್ಮ ಮಾವನ ತಂಗಿ ಮನೆ ಇದು. ಒಳಗಡೆ ಎಲ್ಲ ಹೇಗಿದೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ. ಇದು ಹೊರಗಡೆಯಿಂದ. ಹಾಲಿಗೆ ಎರಡು ಡೋರ್ ಇದೆ ಇವ್ರದ್ದು. ಇದು ದೇವ್ರ ರೂಮು. ಇಲ್ಲಿ ಇದು ಮತ್ತೊಬ್ರು ಅವ್ರದ್ದು, ನಮ್ಮ ಸುಧಾಕ್ ಅವ್ರದ್ದು ಗಂಡಂದು ತಮ್ಮನ ರೂಮು. ನೋಡಿ ಫ್ರೆಂಡ್ಸ್, ಅರಿಯೋ ಕಲ್ಲು. ಇದು ಕಿಚನು. ಸ್ಟ್ರೇಟ್ ಹೋದರೆ ಇಲ್ಲಿ ಅನ್ನ ಒಲೆಯಲ್ಲಿ ಮಾಡೋದು. ಇದೆ ಹಾಲು. ಹಾಲಿಗೆ ಮೂರು ರೂಮ್ ಇದೆ.
ನಾವಿವಾಗ ಬೀಚಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ, ಮುರುಡೇಶ್ವರ ಬೀಚಿಗೆ. ಹೀಗೆ ಹೋಗ್ತೀನಿ, ಏನು ರೆಡಿ ಏನೂ ಆಗೋದಿಲ್ಲ. ಹಾಯ್,
ಏನು ಹೊಸ ಇದು?
ನಮ್ಮ ಯೂಟ್ಯೂಬ್ ಚಾನಲ್ ಹೇಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಯ್ ಹಾಯ್.
ಇದಿಷ್ಟು ಸುಧಾಕ್ ಅವ್ರದ್ದೇ ತೋಟ. ಆ ಸೈಡ್ ದಾಟಿದ್ರೆ ಅವರು ಗದ್ದೆ ಸಿಗುತ್ತೆ. ಇದಿಷ್ಟು ಅವ್ರದ್ದೇ ತೋಟ. ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅವ್ರ ಕಂಪೌಂಡೆಲ್ಲ, ಎಷ್ಟೇ ಸಣ್ಣ ಸಣ್ಣ ಕಂಪೌಂಡ್ ಅವ್ರದ್ದು. ಒಂದು 10 ಹೆಜ್ಜೆ ಹಾಕಿದ್ರೆ ಅವ್ರ ತೋಟ ಸಿಗುತ್ತೆ, ಅಡಿಕೆ ತೋಟ. ಇದು ಅವ್ರದ್ದು ವಾಶ್ರೂಮ್, ಬಚ್ಚಲ ಮನೆ ಹೋಗೋದು. ಇದು ಒಂದು ದೇವಸ್ಥಾನ ಇದೆ ಅವ್ರದ್ದು. ಇಲ್ಲಿ ಎಷ್ಟು ಜವಾರಿ ಇದು ಕರಿಬೇವು ಹುಟ್ಟಿದೆ ನೋಡಿ. ನಾನೊಂದೆರಡು ಕಿತ್ಕೊಂಡು ಹೋಗಿ ನೆಟ್ಟಬೇಕು, ನಡಿಬೇಕು. ಅಪ್ಪ, ಇಲ್ಲೇನು ಮಾಡ್ತಾ ಇದ್ದಿ? ಯಾವ ಆಟ ಆಡ್ತಾ ಇದ್ದಿ? ಹಾಂ ಅಪ್ಪಿ, ಯಾವ ಆಟ ಆಡ್ತಾ ಇದ್ದಿ?
ನಾನು ಆಟಾಡ್ತಿದ್ದೆ.
ಆ ಎಂತ ಆಟ ಆಡ್ತಿದ್ದಿ?
ಗೊತ್ತಿಲ್ಲ.
ಗೊತ್ತಿಲ್ಲ. Super minute.
ಭಾಳ ಟೈಮ್ ಆಗಿತ್ತಲ್ಲ ನೀವು ಬರ್ದೆ.
ಇಲ್ಲ, ಹೋಗುವ ದೇವಸ್ಥಾನ ಇಲ್ಲ, ದೇವಸ್ಥಾನದೊಳಗೆ ಬಂದಿಲ್ಲ.
ಪ್ರಾಂಚಲ ಬಂದಿದ್ಲು. ಬಂದಿದ್ಯಪ್ಪ, ಬಂದಿದ್ದಿ, ನಾವು ಹೋಗೇ.
ರೇತಿ ಒಳಗ್ ಮೊಬೈಲ್ ಎಲ್ಲ ಹುಡ್ಕೇನ್ರಿ. ಯೂಟ್ಯೂಬಾಗ ನೋಡಲ್ಲ ರೇಖಾ, ರೇತಿ ಒಳಗ್ ಮೊಬೈಲ್. ಇವ ನೋಡ್ರಿ, ಇದು ಒಂದು ಹೀಗೆ ಚಾಲು ನೋಡ್ರಿ ಇಲ್ಲೇ.
ಹೋದ್ಸಲ ಆಡ್ದಂಗೆ ಕೊಡ್ತಾನೆ ಇಲ್ಲಪ್ಪ.
ಇಲ್ಲೇ ಕಲ್ಸಿಡೋಣ ಆಮೇಲಲ್ಲ.
ನಾನು.
ತೆಗಿಬೇಕ. ಹತ್ತತ್ತು ಅಂತಾರೆ.
ನಗ್ಯಾಡ್ತಿದ್ದಾನ.
ಎಷ್ಟಾಗಿ ಬಂತು ಅವನಿಗೆ.
ಈಗ ಸ್ವಲ್ಪ ನೋಡ್ದಲ್ಲ.
ಎಲ್ಲ.
ಅವ ಸರಿ.
ಸಾಕ್ ಬರ್ರಿ, ಸಾಕ್ ಬರ್ರಿ.
ಸಾಕವ ತಂಡ ನಡ್ರಿ ಹೋಗ.
ಈ ದೊಡ್ಡ ಬಂತ ಹುಡುಗನ ಮೊಬೈಲ್ ನಾವು ಗಟ್ಟಿ ಇಟ್ಕೊಂಡ್ರೆ.
ಅಮ್ಮ, ಕಾಲಲ್ಲಿ ಎದ್ದಿದ್ರೆ ಐತೆ ಎಲ್ಲ ತೇಲ್
ಏ, ಹಾಕ್ಬಿಡ.
ಸಾಕ್. ಅಲ್ಲಿ. ಸಾಕು.
ಆಡಲ್ಲ ನೀವು?
ಒಂದ್ಸಲ ನಾನೇನ್ ಬಿಡಪ್ಪ, ನಿನ್ ಶರ್ಟ್ ಹಂಗಾಗಿ ತಂಗಿ ಆಗಿದ್ದೆ ಎಲ್ಲ ಹೋದ.
ಆ ರೆಡಿ. ಇಶಾನ್ ನೋಡಿಲ್ಲ ಇಶಾನ್.
ನೋಡ್ರಿ, ನಿಮ್ಗೆ ಯಾವ್ದು ಬೇಕು ನೋಡ್ರಿ. ಕಲರ್ ಯಾವ್ದು?
ಕೊಡಿ, ಹಾಕಿ. ಒಂದಾಗ ಹಾಕ್ತೀರಾ? ಹಾಕಿ.
ಹಾಕಂತ್ರಿ, ಹಾಕಬಿಡ್ರಿ.
ಹಾಕಿ, ಸರಿಗೆ ಹಿಡಿಬೇಕು, ಹಾಕ್ಬಿಡಿ.
ಅದು ಎಲ್ಲ ನೀಲಿ ಕಾಣಿಸ್ತದೆ.
ಏ.
ಮೀನಂತೆ ಮೀನು. ಇಲ್ಲ ಅಮ್ಮ, ಹಿಡ್ಕೊ ಬಂದಿಲ್ಲ.
ಇಲ್ಲೆಲ್ಲ ಕಂಗಟ್ ಹಾಕಾರ.